ಮಗು, ನನ್ನ ಅನುಮತಿ ಇಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ನನ್ನಲ್ಲಿ ನಂಬಿಕೆ ಇಟ್ಟು ನಡೆಯುತ್ತಿರುವ ನಿನ್ನ ಹತ್ತಿರ ನನ್ನನ್ನು ದಾಟಿ ಕೆಟ್ಟದ್ದು ಬರಲು ಹೇಗೆ ಸಾಧ್ಯ? ನಾನಿದ್ದೇನೆ, ಧೈರ್ಯವಾಗಿರು. ನಿನಗೆ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ನಾನು ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ ಕಂದ. ಖಂಡಿತವಾಗಿಯೂ ನನ್ನ ಮಾರ್ಗದರ್ಶನದಲ್ಲಿ ನಿನ್ನ ಜೀವನ ಸುರಕ್ಷಿತವಾಗಿಸುತ್ತೇನೆ. ನಂಬಿಕೆ ಇಡು. ನಿನ್ನಿಂದ ಎದುರಿಸಲಾಗದ್ದು ಇಲ್ಲಿ ಯಾವುದೂ ಇಲ್ಲ ಕಂದ. ಮಗು, ಏಕೆಂದರೆ ನಿನ್ನ ಮನದ ವಾಸ ನಾನೇ ಆಗಿದ್ದೇನೆ. ನಂಬಿಕೆಯಿಂದ ದೃಢವಾದ ವಿಶ್ವಾಸವಿಟ್ಟು ಶ್ರದ್ಧೆಯಿಂದ ನಿಷ್ಕಲ್ಮಶವಾದ ಭಕ್ತಿಯನ್ನು ಹೊಂದಿ ನನ್ನೆಡೆಗೆ ಬಂದಿದ್ದೀಯ, ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯ. ಖಂಡಿತ ನಿನ್ನ ಎಲ್ಲ ಪ್ರಾರಬ್ಧ ಕರ್ಮಗಳನ್ನು ಕಳೆಯುತ್ತೇನೆ. ಹಾಗೆ ನೀನು ಬಯಸಿದ ನಿನ್ನ ಜೀವನವನ್ನು ನಿನಗೆ ಮರಳಿ ಕೊಡುತ್ತೇನೆ. ಎಲ್ಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ ಕಂದ. ಜೀವನದಲ್ಲಿ ದುಃಖ ಕಷ್ಟ ದೂರ ಮಾಡುತ್ತೇನೆ. ನೆಮ್ಮದಿಯ ಜೀವನ ನಿನ್ನದಾಗಿಸುತ್ತೇನೆ. ನೀನು ನೋಡಬಯಸುತ್ತಿರುವ ನನ್ನ ಪವಾಡಗಳನ್ನು ನಿನ್ನ ಜೀವನದಲ್ಲಿ ಅನುಭವಿಸಲು ನಾನು ಅವಕಾಶಗಳನ್ನು ಕೊಡುತ್ತೇನೆ. ಮಗು, ನಿನ್ನ ಕರ್ಮಗಳ ಅನುಸಾರ ನಿನ್ನ ಪಾಪ ಪುಣ್ಯ ಅದೃಷ್ಟಗಳು ಸಹ ನೀನು ಎಲ್ಲೇ ಇರು, ಹೇಗೆ ಇರು, ಸಮಯಕ್ಕೆ ಸರಿಯಾಗಿ ನಿನ್ನನ್ನು ಹುಡುಕಿಕೊಂಡು ಬರುತ್ತವೆ ಮಗು. ಇದೇ ವಾಸ್ತವ ಸತ್ಯವಾಗಿದೆ ಕಂದ. ಹಾಗಾಗಿ ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಮಾಡು. ಸದಾ ಒಳ್ಳೆಯದನ್ನೇ ಚಿಂತಿಸುತ್ತಾ ಸಕಾರಾತ್ಮಕವಾಗಿಸು ನಿನ್ನ ಬದುಕನ್ನು. ಮಗು, ಎಲ್ಲರೂ ನಿನ್ನ ಕೈ ಬಿಟ್ಟರೂ ಈ ಬ್ರಹ್ಮಾಂಡವೇ ಆದ, ಈ ಸೃಷ್ಟಿಯೇ ಆದ ನಿನ್ನ ಸಾಯಿಯಪ್ಪ ನಿನ್ನ ಜೊತೆ ಇದ್ದಾರೆ ಮಗು. ನೀನು ಬಹಳ ತೊಂದರೆಯಲ್ಲಿದ್ದೀಯ, ಹಾಗೆ ಬೇರೆಯವರು ಬಹಳ ಚೆನ್ನಾಗಿದ್ದಾರೆ ಎಂದು ಕಣ್ಣು ನೋಡುವ ಪ್ರತಿಯೊಂದು ದೃಶ್ಯವನ್ನು ನಿಜವೆಂದು ತಿಳಿಯುವುದು ತಪ್ಪು. ಹಾಗೆ ನಿನ್ನ ಕಿವಿಯಾರೆ ಕೇಳಿಸಿಕೊಳ್ಳುತ್ತಿರುವ ಮಾತುಗಳು ಸತ್ಯವೆಂದುಕೊಳ್ಳುವುದು ತಪ್ಪು. ನೋಡಿದ್ದನ್ನು ಕೇಳಿದ್ದನ್ನು ಕುರುಡಾಗಿ ನಂಬಿ ಒಬ್ಬರ ವ್ಯಕ್ತಿತ್ವವನ್ನು ನಿರ್ಧರಿಸುವುದು ಎಲ್ಲಕ್ಕಿಂತಲೂ ತಪ್ಪು ಕಂದ. ಅಹಂಕಾರದಿಂದ ಲಾಭಕ್ಕಿಂತ ನಷ್ಟವೇ ಜಾಸ್ತಿ. ನಿನ್ನ ಜೀವನದಲ್ಲಿ ನೀನು ಗುರಿ ಮುಟ್ಟಿ ಯಶಸ್ಸನ್ನು ಸಾಧಿಸಲು ನಿನ್ನ ನಿರ್ಧಾರ ಬಲವಾಗಿರಬೇಕು. ನಿನ್ನ ನಿರ್ಧಾರ ಬಲವಾಗಿದ್ದರೆ ಸೋಲು ನಿನ್ನ ಹತ್ತಿರ ಕೂಡ ಸುಳಿಯುವುದಿಲ್ಲ. ಅದು ನನ್ನ ಮೇಲಿನ ನಂಬಿಕೆಯಾಗಿರಬಹುದು, ನಿನ್ನಲ್ಲೇ ಇರುವ ಆತ್ಮವಿಶ್ವಾಸವೂ ಆಗಿರಬಹುದು. ನಿನ್ನ ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ನೀನು ಶ್ರಮ ಪಡುತ್ತಿರುವಾಗ ಕೆಲವರು ನಿನ್ನನ್ನು ತಡೆಯಲು ಪ್ರಾರಂಭಿಸುತ್ತಾರೆ. ಏಕೆಂದರೆ ನಿನ್ನ ಗೆಲುವು ಅವರಿಗೆ ಅರಗಿಸಿಕೊಳ್ಳದ ವಿಚಾರ. ಅದಕ್ಕೆ ಅವರು ಮೊದಲು ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ಕೆಲಸ ಮಾಡುತ್ತಾರೆ. ಇದರ ಕಡೆ ಗಮನ ಕೊಡಬೇಡ. ಇಂತಹ ಸಮಯದಲ್ಲಿ ಅವರು ಮತ್ತೆ ನಿನ್ನನ್ನು ಅವಮಾನ ನಿಂದನೆ ಮಾಡಲು ಶುರು ಮಾಡುತ್ತಾರೆ. ಹೆಜ್ಜೆ ಹೆಜ್ಜೆಗೂ ನಿನ್ನನ್ನು ದುರ್ಬಲನನ್ನಾಗಿ ಮಾಡಿ ಸೋಲಿಗೆ ಶರಣಾಗುವಂತೆ ಮಾಡುತ್ತಾರೆ. ಇಂತಹ ಸಮಯ ಸಂದರ್ಭಗಳು ಪ್ರತಿಯೊಬ್ಬ ಮನುಷ್ಯನೇ ಅಲ್ಲ, ಜೀವಿಗಳ ಮಧ್ಯೆಯೂ ಬರುತ್ತಲೇ ಇರುತ್ತದೆ ಕಂದ.
ಸಾಧಿಸುವ ಪ್ರತಿಯೊಬ್ಬ ವ್ಯಕ್ತಿಯ ಮೊದಲ ಮೆಟ್ಟಿಲು ಇವುಗಳೇ ಆಗಿವೆ. ಅವುಗಳನ್ನು ತಲೆ ಎತ್ತಿ ನಿಲ್ಲದಂತೆ ನೀನು ಮೆಟ್ಟಿ ನಿಲ್ಲಬೇಕು. ನಿನ್ನನ್ನು ಯಾರೇ ನಿಂದಿಸಲಿ, ಅವಮಾನಿಸಲಿ, ನಿನ್ನ ನಿರ್ಧಾರ, ನಿನ್ನ ಗುರಿ ಸರಿಯಿದ್ದರೆ ಉದ್ದೇಶಕ್ಕೆ ತಕ್ಕ ಫಲವೆಂಬಂತೆ ನಾನೇ ನಿನ್ನ ಜೊತೆಗಿರುತ್ತೇನೆ. ನಿನ್ನ ಗೆಲುವನ್ನು ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಕೆಲಸ ನೀನು ಮಾಡು. ಮುಂದಿಟ್ಟ ನಿನ್ನ ಹೆಜ್ಜೆ ಯಾವುದೇ ಕಾರಣಕ್ಕೂ ಹಿಂದೆ ತೆಗೆಯಬೇಡ ಕಂದ. ಶ್ರಮದ ಮೇಲೆ ಮೊದಲು ನಂಬಿಕೆ ಇರಲಿ. ಉದ್ದೇಶ ಒಳಿತಿದ್ದರೆ ಅದೃಷ್ಟ ನಿನ್ನನ್ನು ಹುಡುಕಿ ಬಂದೇ ಬರುತ್ತದೆ. ಏಕೆಂದರೆ ನಿನ್ನ ಆತ್ಮದ ವಾಸ ನಾನೇ ಆಗಿರುವೆ. ನಿನ್ನ ಮನಸ್ಸು ಸ್ಥಿರವಾಗಿದ್ದು, ನಿನ್ನ ಆಲೋಚನೆಗಳ ಉದ್ದೇಶ ಸ್ಥಿರವಾಗಿದ್ದರೆ ನಿನ್ನ ಗೆಲುವು ಖಂಡಿತ ಶತಸಿದ್ಧ ಕಂದ. ನಿನ್ನ ಆತ್ಮವಿಶ್ವಾಸ, ದೃಢವಾದ ನಂಬಿಕೆ, ಕಠಿಣ ಪರಿಶ್ರಮ ಸೋಲು ಎಂಬ ದುರ್ಬಲತೆಯ ರೋಗವನ್ನು ಕೊಲ್ಲುವ ಅತ್ಯುತ್ತಮವಾದ ಔಷಧಿ. ಇತರರಿಗಾಗಿ ನಿನ್ನ ಮನಸ್ಸಿನ ಸ್ಥಿರತೆಯನ್ನು ಬಿಡಬೇಡ. ನಿನ್ನ ಸ್ಥಾನ, ನಿನ್ನ ವ್ಯಕ್ತಿತ್ವ, ನಿನ್ನ ಗೌರವ ನೀನೇ ಆಗಿದ್ದೀಯ. ಒಂಟಿಯಾಗಿದ್ದೀಯ, ತಾಳ್ಮೆಯಿಂದ ಇರು. ಖಂಡಿತ ಯಾವುದಕ್ಕಾಗಿಯೂ ಯಾರ ಹಿಂದೆಯೂ ಹೋಗಬೇಡ. ಯಾವುದಕ್ಕಾಗಿಯೂ ಯಾರ ಹಿಂದೆಯೂ ಆಸೆಪಟ್ಟು ಹೋಗಬೇಡ. ನೀನೇ ಬೇಕು ಎಂದು ನಿನ್ನನ್ನು ಗೌರವಿಸುವವರು ನಿನ್ನ ಬಳಿಯೇ ಇರುತ್ತಾರೆ. ಇಲ್ಲಿ ಯಾವುದೂ ಶಾಶ್ವತವಲ್ಲ. ಸಾಧನೆ ಮಾಡುವ ಛಲದ ಸಾಧಕರಾಗಬೇಕು ಅಂದರೆ ಸೋಲಿಗೂ ಸಿದ್ಧರಾಗಿರಬೇಕು ಮಗು. ತಾಳ್ಮೆ ಮತ್ತು ಛಲವೆಂಬ ಆಯುಧಗಳು ನಿನ್ನ ಜೊತೆ ಇರಲಿ ಕಂದ. ಕಾಲಕ್ಕೆ ಅಪಾರ ಶಕ್ತಿ ಇದೆ ಕಂದ. ಸಮಯ ಯಾರಿಗಾಗಿಯೂ ಕಾಯುವುದಿಲ್ಲ. ಸಮಯ ಯಾರಿಗಾಗಿಯೂ ನಿಲ್ಲುವುದಿಲ್ಲ. ಸಮಯಕ್ಕೆ ಸರಿಯಾಗಿ ಏನಾಗಬೇಕು ಅದು ಆಗಿಯೇ ತೀರುತ್ತದೆ. ನಿನ್ನ ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಉದ್ದೇಶ, ಅದರ ಫಲ ನಿನಗೆ ಯಾವ ರೀತಿ ಸಲ್ಲಬೇಕೋ ಅದೇ ರೀತಿ ಸಲ್ಲಿಸುತ್ತವೆ. ನಿನ್ನ ಜೀವನದಲ್ಲೂ ಒಳ್ಳೆಯ ಬದಲಾವಣೆಗಳು ಆಗುತ್ತವೆ. ಅದಕ್ಕೆ ನೀನು ತಯಾರಾಗಿರು. ನೀನು ನನ್ನನ್ನು ನಂಬಿ ನಿನ್ನ ಭಾರಗಳನ್ನು ನನ್ನ ಮೇಲೆ ಹಾಕಿದ ಕ್ಷಣವೇ ನಾನು ನಿನ್ನ ಪ್ರಾರಬ್ಧ ಕರ್ಮ ಕಳೆದು ನಿನಗೆ ಬೇಕಾದ ಜೀವನ ಕೊಡುವುದಕ್ಕಾಗಿ ನಾನು ಸಿದ್ಧತೆ ಮಾಡುತ್ತಿರುವೆ. ನೀನು ನನ್ನಲ್ಲಿ ಇಟ್ಟ ಪ್ರೀತಿ ನಂಬಿಕೆಯನ್ನು ನಾನು ತಿಳಿದಿರುವೆ ಮಗು. ಇಂದಿನಿಂದ ನಿನ್ನ ಕಷ್ಟಗಳು ದೂರವಾಗಲು ಶುರುವಾಗುತ್ತವೆ. ನಿನ್ನ ಕೆಲಸದಲ್ಲಿ, ನಿನ್ನ ವ್ಯಾಪಾರದಲ್ಲಿ, ನೀನು ಮಾಡುವ ಪ್ರತಿಯೊಂದು ಒಳ್ಳೆಯ ಉದ್ದೇಶದಲ್ಲಿ ಖಂಡಿತವಾಗಿಯೂ ನಿನಗೆ ಸಂತೋಷ, ನೆಮ್ಮದಿ ಹಾಗೂ ಗೆಲುವನ್ನು ತಂದುಕೊಡುತ್ತೇನೆ. ನೀನು ಅಂದುಕೊಂಡದ್ದಕ್ಕಿಂತ ಚೆನ್ನಾಗಿಯೇ ನಿನ್ನ ಭವಿಷ್ಯವನ್ನು ನಾನು ರೂಪಿಸಿಕೊಡುತ್ತೇನೆ. ನಂಬಿಕೆ ಇಡು. ನನ್ನ ಕಣ್ಣೀರಿನ ಈ ಪ್ರಾರ್ಥನೆಗೆ, ನನ್ನ ಸಾಯಿ ನನ್ನ ಭಕ್ತಿಗೆ ಅದ್ಭುತವಾದ ಫಲವನ್ನೇ ನೀಡಿದ್ದಾರೆ ಎನ್ನುವ ಅನುಭೂತಿ ನಿನಗೆ ಉಂಟಾಗುತ್ತದೆ. ನಿನ್ನ ಜೀವನದಲ್ಲಿ ಅತ್ಯುತ್ತಮವಾದ ಬದಲಾವಣೆ ಆಗುತ್ತವೆ. ನಿನ್ನ ಸಾಯಿಯ ಮೇಲೆ ನಿನಗೆ ನಂಬಿಕೆ ಇದ್ದರೆ ಇದನ್ನೂ ಕೂಡ ನೀನು ನಂಬಲೇಬೇಕು ಮಗು. ಸದಾ ಸಕಾರಾತ್ಮಕವಾಗಿ ಯೋಚಿಸು. ನನ್ನ ಸಾಯಿಯಪ್ಪನನ್ನು ದಾಟಿ ಕೆಟ್ಟದು ನನ್ನ ಬಳಿ ಬರಲು ಸಾಧ್ಯವೇ ಇಲ್ಲ ಎಂದು ನಂಬು. ಹಾಗೆಯೇ ಆಗುತ್ತದೆ. ನಿನ್ನ ಮನೆಯಲ್ಲಿ ನಿನ್ನ ಮಕ್ಕಳು ನಿನ್ನನ್ನೇ ಅನುಸರಿಸುತ್ತಿದ್ದಾರೆ ಎಂಬುದನ್ನು ಎಂದಿಗೂ ಮರೆಯಬೇಡ.
ನಿನ್ನ ಮನೆಯಲ್ಲಿ ನೀನು ನಿನ್ನ ಕುಟುಂಬದ ಜೊತೆ ಪ್ರೀತಿಯಿಂದ ವರ್ತಿಸು. ಹಾಗೆ ಒಳ್ಳೆಯದನ್ನೇ ಮಾತಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಸದಾ ವಿಚಾರ ಮಾಡುತ್ತಿರು. ನೀನು ನನ್ನಲ್ಲಿ ಪ್ರಾರ್ಥನೆ ಮಾಡುತ್ತಿರುವುದನ್ನು ನಿನ್ನ ಮಕ್ಕಳೂ ಗಮನಿಸುತ್ತಿದ್ದಾರೆ. ಅವರಿಗೂ ಸಹ ಅದನ್ನೇ ಕಲಿಸು. ನೀನು ನಿನ್ನ ಪ್ರತಿ ಕಷ್ಟ ಸುಖವನ್ನು ದುಃಖವನ್ನು ನನ್ನಲ್ಲಿ ಹಂಚಿಕೊಳ್ಳುತ್ತಿದ್ದೀಯ. ಅದೇ ನಿನ್ನ ಮಕ್ಕಳಿಗೂ ಕಲಿಸು. ಅವರು ಕೂಡ ಈ ನಿನ್ನ ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುತ್ತಾರೆ. ಹಾಗೆ ಅವರ ಮುಂದಿನ ಭವಿಷ್ಯವನ್ನು ಸುರಕ್ಷಿತವಾಗಿಸಿಕೊಳ್ಳುತ್ತಾರೆ. ಮುಂದೆ ಅವರ ಜೀವನದಲ್ಲಿ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಕೆಲವು ಬದಲಾವಣೆಗಳಾಗುತ್ತವೆ. ಆ ಸಮಯದಲ್ಲಿ ಅವರು ಒಳಿತನ್ನು ಬಯಸಿ ನನ್ನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಖಂಡಿತವಾಗಿಯೂ ನಾನು ಅವರನ್ನು ರಕ್ಷಿಸುತ್ತೇನೆ, ಹಾಗೆ ಕಾಪಾಡುತ್ತೇನೆ. ಸರ್ವದಾ ಸರ್ವಕಾಲದಲ್ಲೂ ಕಂದ ಮಾರ್ಗದರ್ಶನವನ್ನು ನೀಡುತ್ತಾ ರಕ್ಷಣೆಯನ್ನು ನೀಡುತ್ತೇನೆ. ಸದಾ ಅವರ ಒಳಿತಿಗಾಗಿ ನಾನು ಶ್ರಮಿಸುತ್ತೇನೆ. ನನ್ನ ಗುರು ಮಾರ್ಗದರ್ಶನವನ್ನು ನೀಡುತ್ತೇನೆ. ಜೀವನದ ಕೆಟ್ಟ ಪರಿಸ್ಥಿತಿಗಳಿಗೆ ಹೆದರಬೇಡ. ಆಗುವುದೆಲ್ಲ ನನ್ನ ಸಾಯಿಯ ದಯೆಯಿಂದ ಒಳ್ಳೆಯದೇ ಆಗುತ್ತದೆ ಎಂದು ದೃಢವಾಗಿ ನಂಬು. ನಿನ್ನ ನಂಬಿಕೆಯನ್ನು, ನಿನ್ನ ನಂಬಿಕೆಯ ಬಲವಾದ ನಿರ್ಧಾರವನ್ನು ನಾನು ಉಳಿಸುತ್ತೇನೆ. ನಿನ್ನ ಭರವಸೆಯ ಇಚ್ಛೆಗಳನ್ನು ನಾನು ಈಡೇರಿಸುತ್ತೇನೆ. ಖಂಡಿತ ನಿನಗೆ ಶುಭವೇ ಆಗುತ್ತದೆ, ಒಳಿತೇ ಆಗುತ್ತದೆ ಮಗು.
ನೀನೆಲ್ಲೇ ಇರು, ಹೇಗೆ ಇರು, ನಿನ್ನ ಇಷ್ಟ ಬಂದಂತೆ ಏನೇ ಮಾಡುತ್ತಿರು, ಆದರೆ ಆಗೆಲ್ಲ ನೀನು ಅವಶ್ಯಕವಾಗಿ ಒಂದು ಸಂಗತಿ ನೆನಪಿಟ್ಟುಕೊಂಡಿರು. ನೀನು ಮಾಡುತ್ತಿರುವ ಎಲ್ಲ ಕಾರ್ಯಗಳನ್ನು ನಾನು ಅಂದರೆ ನಿನ್ನ ಸಾಯಿ ಬಲ್ಲನೆಂದು. ವಿಶ್ವದ ಸಮಸ್ತ ಪ್ರಾಣಿಗಳಲ್ಲೂ ಚರಾಚರ ವಸ್ತುಗಳಲ್ಲೂ ನನ್ನ ಅಂಶವಿದೆ. ಇವೆಲ್ಲಕ್ಕೂ ನಾನೇ ಪ್ರಭು. ಕಣ ಕಣದಲ್ಲೂ ನನ್ನ ಛಾಯೆ ಇದೆ. ನಾನು ಸರ್ವವ್ಯಾಪಿ, ಸರ್ವಾಂತರ್ಯಾಮಿ. ನನ್ನ ಉದರದಲ್ಲಿ ಈ ಬ್ರಹ್ಮಾಂಡವೇ ಅಡಗಿದೆ. ನಾನು ಸರ್ವಸೂತ್ರಧಾರಿ, ಎಲ್ಲದರ ಸೂತ್ರಧಾರ ನಾನೇ. ನನ್ನ ನಿಯಂತ್ರಣಕ್ಕೆ ಬರದ ಸಿಗದ ವಸ್ತುವೂ ಇಲ್ಲ, ವಿಚಾರವೂ ಇಲ್ಲ. ಹಾಗಾಗಿ ನೀನು ಏನನ್ನಾದರೂ ಮಾಡುವ ಮೊದಲು ಸರಿಯಾಗಿ ಯೋಚಿಸಿ ನಿರ್ಧರಿಸಿ ಮಾಡು. ನಿನ್ನ ಎಲ್ಲ ಒಳ್ಳೆಯ ಉದ್ದೇಶಗಳಲ್ಲಿ ಈ ಸಾಯಿಯ ಆಶೀರ್ವಾದ ಸದಾ ನಿನ್ನ ಜೊತೆಗಿದೆ. ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.